ಇವತ್ತು ನೋಡ್ತಾ ಇರೋದು ಸ್ವಲ್ಪ ಕ್ರಿಟಿಕಲ್ ಕೇಸ್ ಇದು. ಈ ಪೇಷಂಟ್ಗೆ ಏಜ್ ಫಿಫ್ಟಿ ಆಗಿದೆ. ಇವರು ಇಂದಿರಾನಗರ್ ಏರಿಯಾಯಿಂದ ಬಂದಿದ್ದಾರೆ, ಬ್ಯಾಂಗ್ಳೂರಲ್ಲಿ ಇಂದಿರಾನಗರ್ ಏರಿಯಾಯಿಂದ ಬಂದಿದ್ದಾರೆ. ಸೊ ಇದು ಏನಾಗಿದೆ ಅಂದರೆ, ಇವರು ಮನೇಲೇ ಬಿದ್ದಿರೋದು. ವಾಶ್ರೂಮು ಹೋಗೋಕ್ಕೋಗಿ ಅವರು ಸಪೋರ್ಟ್ ಇಲ್ದಿರ ಹಾಗೆಯೇ ಅವರು ಬಿದ್ದೋಗ್ಬಿಟ್ಟಿದ್ದಾರೆ. ಬಿದ್ದೋಗಿದ್ದಾದಮೇಲೆ ಅವರು ತಕ್ಷಣಕ್ಕೆ ನಮ್ಮ ಹತ್ರ ಕರ್ಕೊಂಡು ಬಂದಿದ್ದಾರೆ. ಇವರು ಆಲ್ರೆಡಿ ನಮ್ಮ ಹತ್ರ ಬಂದಿದ್ದರು. ಸೊ ಮತ್ತೆ ಇವರಿಗೆ ಬಿದ್ದಿದ್ದಾದಮೇಲೆ ಎದ್ದೊಳಕ್ಕೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಮತ್ತೆ ಬಂದಿದ್ದಾರೆ. ಇವರ ಏಜ್ ನೋಡಿ ಫಿಫ್ಟಿ ಆಗಿದೆ. ಇವರಿಗೆ ರೈಟ್ ಸೈಡಲ್ಲಿ ಆಲ್ರೆಡಿ ಇವರಿಗೆ ಒಂದು ಸರ್ಜರಿ ಆಗಿದೆ. ಹಿಪ್ ಜಾಯಿಂಟು ಫ್ರ್ಯಾಕ್ಚರ್ ಆಗಿತ್ತು ಮುಂಚೆ. ಸೇಮ್ ಇವಾಗ ಲೆಫ್ಟ್ ಸೈಡಲ್ಲಿ ಯಾವ ರೀತಿ ಫ್ರ್ಯಾಕ್ಚರ್ ಆಗಿದೆಯೋ ಅದೇ ರೀತಿ ರೈಟ್ ಸೈಡಲ್ಲಿ ಇವರಿಗೆ ಆಗಿತ್ತು ಮುಂಚೆ, ಒಂದು ಟೂ ತ್ರೀ ಇಯರ್ಸ್ ಬಿಫೋರು ಅದು ಆಲ್ರೆಡಿ ಸರ್ಜರಿ ಆಗಿದೆ. ಸರ್ಜರಿ ಇವರು ಮಾಡಿಸಿದಾದ್ಮೇಲೆ ಇವಾಗ ಲೆಫ್ಟ್ ಕಾಲ್ಗೆ ಸರ್ಜರಿ ಮಾಡಿಸೋದು ಬೇಡ ಅಂದ್ಬಿಟ್ಟು ಡಿಸಿಷನ್ ತೊಗೊಂಡು ನಮ್ಮ ಹತ್ರ ಬಂದಿದ್ದಾರೆ. ಇವಾಗ ಇಮೇಜು, ಇವಾಗ ಇದು ನಡೀತಾ ಇರೋ ವಿಡಿಯೋ ಸ್ವಲ್ಪ ಬ್ಲರ್ ಆಗಿದೆ ಇವಾಗ, ಯಾಕಂದರೆ ಅವ್ರಿಗೆ ಟೇಬಲ್ ಮೇಲೆ ಮಲಗಿಸಿರೋ ರೀತಿ ಆ ರೀತಿ ಇದೆ. ಸೊ ಮೆಡಿಸಿನ್ಸ್ ಎಲ್ಲ ಅಪ್ಲೈ ಮಾಡುವಾಗ ಬ್ಯಾಂಡೇಡು ಎಲ್ಲ ಅವರಿಗೆ ಕಟ್ಟುವಾಗ ಅದು ಬ್ಲರ್ ಎಲ್ಲ ರಿಮೂವ್ ಮಾಡಿರ್ತೀವಿ. ಸೊ ಇವ್ರದ್ದು ಕ್ರಿಟಿಕಲ್ ಕೇಸ್ ಯಾವ ಥರ ಇದು ಅಂದರೆ, ಇವರಿಗೆ ಏಜ್ ಫಿಫ್ಟಿ ಆಗಿದೆ. ಆದಮೇಲೆ ಇವರಿಗೆ ಕಾಲಲ್ಲಿ ಆಲ್ರೆಡಿ ಸ್ಟ್ರೆಂತ್ ಕಮ್ಮಿ. ಇವರು ಯಂಗ್ ಏಜಿಂದ ಇಂದನೇ ಅವರು ಬಂದು ಕಾಲಲ್ಲಿ ಸ್ಟ್ರೆಂತ್ ತುಂಬ ಕಮ್ಮಿ. ಇವರಿಗೆ ಒಂಥರ ಹ್ಯಾಂಡಿಕ್ಯಾಪ್ ಥರ ಅವರು ಯಾವಾಗಲೂ ಅವರು ವಾಕರ್ ಇಲ್ದಿರ ವಾಕ್ ಮಾಡೋದಕ್ಕೆ ಆಗಲ್ಲ. ಸೊ ಇವರು ಮಾತಾಡೋದನ್ನು ಪ್ಯಾರಲೈಸ್ ಆಗಿರೋ ಪೇಷಂಟ್ಸ್ ಯಾವ ರೀತಿ ಮಾತಾಡ್ತಾರೆ ಅದೇ ರೀತಿ, ಯಾಕಂದರೆ ಇವರಿಗೆ ಆಲ್ರೆಡಿ ಪ್ಯಾರಲೈಸ್ ಆಗಿತ್ತು. ಸೊ ಇವರಿಗೆ ಮಲ್ಟಿಪಲ್ ಸರ್ಜರೀಸ್ ಆಗಿದೆ ಬಾಡಿಯಲ್ಲಿ, ಕಿಡ್ನಿ ಫೇಲಿಯರ್ ಆಗಿದೆ ಇವರಿಗೆ. ಇವರು ನಮ್ಮ ಹತ್ರ ಬಂದಿದ್ದಾರೆ ಇವಾಗ. ಇದಕ್ಕಿಂತ ಮುಂಚೆ ರೈಟ್ ಸೈಡಲ್ಲಿ ನೀ ಜಾಯಿಂಟಲ್ಲಿ ಇವರಿಗೆ ಫ್ರ್ಯಾಕ್ಚರ್ ಆಗಿತ್ತು. ಅದು ಒನ್ ಇಯರ್ ಬಿಫೋರ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಹೋಗಿದ್ದಾರೆ. ಅದು ಸಕ್ಸಸ್ ಆಗಿದೆ ಟ್ರೀಟ್ಮೆಂಟು. ಆದಮೇಲೆ ಇವರು ಈ ಕೇಸ್ಗೆ ಇವಾಗ ಕರ್ಕೊಂಡು ಬಂದಿದ್ದಾರೆ. ಈ ಥರ ಪ್ಯಾರಲೈಸಿಸ್ ಆಗಿರೋ ಪೇಷಂಟ್ಗೆ, ಇಲ್ಲ ಆಲ್ರೆಡಿ ಅವರು ತುಂಬ ದಿನದಿಂದ ತುಂಬ ತಿಂಗಳಿಂದ ಇವರು ಬೆಡ್ ರೆಸ್ಟಲ್ಲಿ ಇರೋರಿಗೆ ಏನಾಗುತ್ತೆ, ಕಾಲಲ್ಲಿ ಸ್ಟ್ರೆಂತ್ ಕಮ್ಮಿ ಆಗೋಗ್ಬಿಡುತ್ತೆ. ಈ ಥರ ಆಗಿರೋ ಪೇಷಂಟ್ಸ್ಗೆ ಏನಾಗುತ್ತೆ ಅಂದರೆ ರಿಕವರಿ ಟೈಮ್ ತುಂಬಾ ಸ್ಲೋ, ಇವರ ಮೇಂಟೆನೆನ್ಸು ತುಂಬ ಜಾಸ್ತಿ ಇರುತ್ತೆ. ಇವರು ಮೂವ್ ಮಾಡಬಾರ್ದು ಜಾಸ್ತಿ, ತುಂಬ ಕೇರ್ಫುಲ್ಲಾಗಿ ಇದನ್ನು ನೋಡ್ಕೋಬೇಕು ಇದು ಸಕ್ಸಸ್ ಆಗೋಕ್ಕೋಸ್ಕರ. ಇದರದ್ದು ರಿಕವರಿ ಟೈಮು ಮಿನಿಮಮ್ ಫೋರ್ ಮಂತ್ಸಿಂದ ಹಿಡಿದು ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ತನಕ ಆಗುತ್ತೆ. ಅದು ರಿಕವರಿ ಅಂದರೆ ಟ್ರೀಟ್ಮೆಂಟಲ್ಲಿ ಇರಬೇಕಾಗಿರೋದು ಅಷ್ಟು ದಿನ. ಟ್ರೀಟ್ಮೆಂಟಲ್ಲಿ ಇದ್ದಿದ್ದಾದಮೇಲೆ ಟ್ರೀಟ್ಮೆಂಟ್ ಮುಗಿದೋಗಿದೆ ಇಷ್ಟು ತಿಂಗಳು ಅಂತ ಆಗಿದಾದಮೇಲೆ ಇವರು ಇನ್ನೂ ಒಂದು ಸಿಕ್ಸ್ ಮಂತು ವಾಕರ್ ಮೇಲೆ ವಾಕ್ ಮಾಡೋದು, ಎಕ್ಸಸೈಸಸ್ ಮಾಡೋದು ಎಲ್ಲ ಮಾಡಿಕೊಂಡು ಇದು ನಾರ್ಮಲ್ ಪೊಸಿಷನ್ಗೆ ಬರೋದು. ಈ ಥರ ಸ್ಟ್ರೆಂತ್ ಕಮ್ಮಿ ಇರೋರಿಗೆ ಸ್ವಲ್ಪ ರಿಕವರಿ ಲೇಟು, ಸ್ವಲ್ಪ ಸ್ಟ್ರೆಂತು ಇರೋರಿಗೆ, ಕಮ್ಮಿ ಏಜ್ ಇರೋರಿಗೆ ರಿಕವರಿ ಫಾಸ್ಟ್ ಆಗುತ್ತೆ. ಇದು ಮ್ಯಾಕ್ಸಿಮಮ್ HIP JOINT FRACTURES ಆಗೋದೇ ಓಸ್ಟಿಯೋಪೋರೋಸಿಸ್ ಅಂತ ಒಂದು ಕಂಡೀಷನ್ ಇರುತ್ತೆ. ಅಂದರೆ ಏನಂದರೆ ಎಮ್ಕೆಗಳಲ್ಲಿ ಜಾಯಿಂಟ್ಸಲ್ಲಿ ಬೋನ್ ಡೆನ್ಸಿಟಿ ಕಮ್ಮಿ ಆಗೋಗ್ಬಿಡೋದು. ಅದರಿಂದ ಹಿಪ್ ಜಾಯಿಂಟ್ಸ್ ಫ್ರ್ಯಾಕ್ಚರ್ಸು ಜಾಸ್ತಿ ಏಜ್ ಆಗಿರೋರಿಗೆ ಆಗೋದು, ಅದು ತುಂಬಾ ಕಾಮನ್ನು. ಈ ಥರ ಒಂದು ವಾರಕ್ಕೆ ಒಂದು ನಾಲ್ಕೈದು ಪೇಷಂಟ್ಸ್ನ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇರ್ತೀವಿ. ಸೊ ಇಷ್ಟೊಂದು ಡೀಟೇಲಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ಕೆಲವೊಂದು ವೀಡಿಯೋಸಿಂದ ಏನಕ್ಕೋಸ್ಕರ ಅಂದರೆ, ಇದು ಪುತ್ತೂರು ಕಟ್ಟು ಹಾಕೋರು ತುಂಬ ಜನ ನಮ್ಮ ವೀಡಿಯೋಸ್ನ ಫಾಲೋ ಅಪ್ ಮಾಡ್ತಾರೆ, ಎಕ್ಸ್ಪ್ಲೈನ್ ಮಾಡಿ ಟ್ರೀಟ್ಮೆಂಟ್ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ.